ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ಶೀಲಾ ವೀರಭದ್ರಪ್ಪ ಕನ್ನಡ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ ಕೋರುತ್ತಾ ನಾನಿವತ್ತು ಸ್ಪೆಷಲ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಅದೇನಪ್ಪ ಅಂದರೆ ಅವರೆಕಾಳು ಚಿತ್ರಾನ್ನ. ಸೀಸನ್ ವೈಸ್ ಬರುವಂಥ ತರಕಾರಿಗಳ್ನ ಮತ್ತು ಹಣ್ಣುಗಳನ್ನು ತಪ್ಪದೇ ಎಲ್ಲರೂ ತಿನ್ನಿ ಅಂತ ಕೇಳ್ಕೊಳ್ತಾ, ಸುಮ್ಮನೆ ನಾರ್ಮಲ್ ಚಿತ್ರಾನ್ನ ಮಾಡಿದರೆ ಹೇಗಿರುತ್ತೆ, ಈ ರೀತಿ ಸಿಗುವಂಥ ಸೀಸನ್ ವೈಸ್ ತರಕಾರಿಗಳ್ನ ಬಳಸಿ ನಾವು ಪಲ್ಯಗಳ್ನ ಮಾಡೋದಾಗಲಿ ಅಥವಾ ಈ ಥರ ಅನ್ನಗಳಿಗೆ ಉಪಯೋಗಿಸ್ಕೊಂಡು ಮಾಡೋದಾಗಲಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು. ಇದು ಹೇಗೆ ಮಾಡಿದೆ ಅಂದರೆ, ಒಂದು ಕಡಾಯಿ ಇಟ್ಟೆ, ಒಂದು ಅರ್ಧ ಸ್ಪೂನು ಆಯಿಲ್ ಹಾಕಿದೆ, ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕಿ ಸಾಸಿವೆ ಜೀರಿಗೆ ಹಾಕಿಬಿಟ್ಟು ಸ್ವಲ್ಪ ಗೋಡಂಬಿ ಹಾಕಿ ಅದೆಲ್ಲ ಸಿಡಿದು ಘಮ ಘಮ ವಾಸನೆ ಬಂದಾದ ನಂತರ ಉದ್ದುದ್ದು ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಹಾಕಿದೆ, ನಂತರ ಅವರೆಕಾಳು ಹಾಕಿದೆ. ಅದೆಲ್ಲ ಚೆನ್ನಾಗಿ ಬೆಂದಾದಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನ ಇದಕ್ಕೆ ಹಾಕಿದೆ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡುವಾಗ ಒಂದು ಐದಾರು ಬೆಳ್ಳುಳ್ಳಿ ಹೆಸರು ಹಾಕಿದೆ, ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕಿ ಹಸಿಮೆಣ್ಸಿನ್ಕಾಯಿನ ಪೇಸ್ಟ್ ಮಾಡಿ ಇದಕ್ಕೆ ಹಾಕಿದೆ. ಅದು ಮಸಾಲ ಥರದ್ದು ವಾಸನೆ ಚೆನ್ನಾಗಿ ಬರುತ್ತೆ, ಚಿತ್ರಾನ್ನ ಡಿಫ್ರೆಂಟಾಗಿ ಟೇಸ್ಟಾಗಿರುತ್ತೆ ಅಂತ ಈ ರೀತಿ ಮಾಡಿದೆ. ತುಂಬ ಚೆನ್ನಾಗಾಗಿತ್ತು. ನೀವು ಇದನ್ನು ಟ್ರೈ ಮಾಡಿ. ಈ ರೀತಿ ಇದು ಆಯಿಲೆಲ್ಲ ಹೊರಗೆ ಬಿಟ್ಕೊಳೋವರೆಗೂ ಸಣ್ಣ ಉರಿಯಿಂದ ಇದನ್ನು ಬೇಯಿಸ್ಕೊಂಡೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ, ಚಿಟಿಕೆ ಸಕ್ಕರೆ ಹಾಕಿದೆ. ಆಮೇಲೆ ಚಿತ್ರಾನ್ನಕ್ಕೆ ಮೇನ್ ಇಂಗ್ರೀಡಿಯನ್ನೇ ಅರಿಶಿನ ಪುಡಿ, ಅರಿಶಿನ ಪುಡಿನೂ ಹಾಕಿದೆ. ಇದೆಲ್ಲ ಹಾಕಿ ಇದೆಲ್ಲ ಚೆನ್ನಾಗಿ ಹೊಂದ್ಕೊಳೋವರೆಗೂ ಬೇಯಿಸ್ಬಿಟ್ಟು ಅಷ್ಟರಲ್ಲಿ ಅನ್ನ ಮಾಡಿ ತಕ್ಕೊಂಡಿದ್ದೆ. ಅದನ್ನು ಕೈಯಿಂದ ಉದುರು ಉದುರು ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕಿ ಇಟ್ಕೊಂಡಿದ್ದೆ. ಇದ್ರ ಮಧ್ಯದಲ್ಲಿ ಬೆಳಗಿನ ತಿಂಡಿಗೆ ನಾನು ನನ್ನ ಮಗನಿಗೆ ಇಡ್ಲಿ ಮಾಡಿಕೊಟ್ಟಿದ್ದೆ. ಅವನು ಇಡ್ಲಿ ಪ್ರಿಯ, ಹಾಗಾಗಿ ಇದು ರಾತ್ರಿ ಮಾಡಿದ್ದು ನಾನು ಚಿತ್ರಾನ್ನ. ಬೆಳಗ್ಗೆ ತಿಂಡಿಗೆ ಮಾಡಿದ್ದು ಇಡ್ಲಿ ಅವನು ಇನ್ನೊಮ್ಮೆ ತಿಂತೀನಿ ಅಂತ ಕೇಳ್ದ. ಹಾಗಾಗಿ ಇದನ್ನು ಬೇಯಿಸ್ಕೋತಾನೆ ಪಕ್ಕದ ಒಲೆ ಮೇಲೆ ಇಡ್ಲಿ ಸ್ಟ್ಯಾಂಡ್ಗೆ ಇಡ್ಲಿ ಇಟ್ಟು ಇಡ್ಲಿನೂ ಬೇಯಿಸಿ ತೆಗೆದೆ. ಅವರೆಕಾಳು ಚಿತ್ರಾನ್ನ ಮಾಡ್ತಾ ಇಡ್ಲಿನೂ ಬೇಯಿಸ್ಕೊಂಡೆ. ಅವನಿಗೆ ಇಡ್ಲಿ ತುಂಬ ಫೇವ್ರೇಟು, ಹಾಗಾಗಿ ಇನ್ನೊಮ್ಮೆ ತಿಂತೀನಿ ಅಂತ ಕೇಳಿದ್ರಿಂದ ಇಡ್ಲಿ ಚಟ್ನಿ ಸಾಂಬಾರು ಅವನಿಗೆ ಹಾಕಿಕೊಟ್ಟು ನಾನು ಚಿತ್ರಾನ್ನ ಕಲಸಿದೆ. ಉದುರು ಉದುರು ಅನ್ನ ಇದ್ದರೆ ಚಿತ್ರಾನ್ನ ತುಂಬ ರುಚಿಯಾಗಿ ಬರುತ್ತೆ. ಸ್ವಲ್ಪ ಉದುರಿರಬೇಕು, ಜಾಸ್ತಿ ಉದುರಾಗಿದ್ರೂ ತಿನ್ನೋಕ್ಕಾಗಲ್ಲ. ಚಿತ್ರಾನ್ನ ಮಾಡೋದಾಗಲಿ, ಗೀ ರೈಸ್ ಮಾಡೋದಾಗಲಿ, ಮಸಾಲ ರೈಸ್ ಮಾಡೋದಾಗಲಿ, ಯಾವುದೇ ರೈಸ್ಗೂ ಅನ್ನ ಉದುರಿರಬೇಕು, ತುಂಬ ಚೆನ್ನಾಗಿ ಬರುತ್ತೆ. ಇದ್ರ ಮೇಲೆ ಸ್ವಲ್ಪ ನಿಂಬೆ ರಸ ಹಾಕಿ ಕಲಸಿದೆ. ಅವರೆಕಾಳು ಚಿತ್ರಾನ್ನ ರುಚಿಯಾಗಿತ್ತು. ಅವರೆಕಾಳಿಂದ ಸಾರು, ಹುಳಿ ಈ ಥರ ಎಲ್ಲ ಮಾಡ್ತೀವಿ ನಮ್ಮ ಕಡೆ. ಇಡ್ಲಿನೂ ಬೆಂದಿದ್ವು, ಇಡ್ಲಿನೂ ತೆಗೆದೆ.
ಅವನು ಇಡ್ಲಿ ಪ್ರಿಯ ನನ್ನ ಮಗ. ನೀವೇ ಯಾವ ಥರ ಎಲ್ಲ ಅವರೆಕಾಳು ಉಪಯೋಗಿಸ್ಕೊಂಡು ಅಡುಗೆ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ ನೋಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಏನಾದರೂ ಮಿಸ್ಟೇಕ್ಸ್ ಇದ್ದರೆ ತಿಳಿಸಿ, ಏನಾದರೂ ಸರಿ ಅನಿಸಿದ್ರೂ ತಿಳಿಸಿ ಅಂತ ಎಲ್ಲರಲ್ಲೂ ಕೇಳ್ಕೊಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಪ್ಲೀಸ್ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ನೋಡಿ. ನನ್ನ ಮಗ ಕಾರ್ಟೂನ್ ನೋಡ್ತಾ ಇಡ್ಲಿ ತಿಂತಾ ಇದ್ದಾನೆ. ಬೆಳಗಿನ ತಿಂಡಿ ನೈಟ್ ತಿಂತಿದ್ದಾನೆ. ನಾನು ಚಿತ್ರಾನ್ನ ಹಾಕ್ಕೊಂಡೆ ಪ್ಲೇಟಿಗೆ. ಚಿತ್ರಾನ್ನ ಜೊತೆಗೆ ಹುಣಸೆ ಚಟ್ನಿ, ಹಣ್ಣು ಹುಣಸೆ ಹಣ್ಣಿಂದ ಚಟ್ನಿ ಮಾಡ್ತೀವಿ ನಮ್ಮ ಕಡೆ. ಚಟ್ನಿ ಅಂದರೆ ಹುಣಸೆ ಉಪ್ಪಿನಕಾಯಿ ಥರನೇ ಅದು. ಚಿತ್ರಾನ್ನಕ್ಕೆ ಅದು ಒಳ್ಳೆ ಕಾಂಬಿನೇಷನ್ನು, ಚೆನ್ನಾಗಿತ್ತು. ನೋಡಿ ಹೇಗಿದೆ ಹುಣಸೆ ಹಣ್ಣಿನ ಚಟ್ನಿ. ಹುಣಸೆ ಹಣ್ಣು ಚಟ್ನಿ ಪ್ರಿಯ ನಾನು. <laughs> Thank you ಎಲ್ರಿಗೂ, ಧನ್ಯವಾದಗಳು. Thank you very much.